ಹಾಯ್, ಹಲೋ, welcome. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋದು ರೆಸಿಪಿ ಹೆಸರು ಬೆಲಬತ್ತೆ ಹಣ್ಣಿನ ಬರ್ಫಿ ಅಂತ ಅಂತಾರೆ, ಹಲ್ವನು ಅಂತ ಅಂತಾರೆ. ಬನ್ನಿ ತೋರಿಸ್ತೀನಿ ಏನೇನು ಬೇಕು ಅಂತ. ಬೆಲ್ವತ್ತೆ ಹಣ್ಣು ಮತ್ತು ಬೆಲ್ಲ ಎರಡೇ ಬೇಕಾಗಿರೋದು. ಬೇಕು ಅಂದರೆ ಏಲಕ್ಕಿ ಪುಡಿ ಹಾಕ್ಕೋಬೋದು. ನೋಡಿ, ಬೆಲ್ವತ್ತೆ ಹಣ್ಣನ್ನ ನೋಡಿ ಇವಾಗ ಹೊಡ್ಕೊತಾ ಇದ್ದೀನಿ. ನೋಡಿ, ರೀತಿ ಹೊಡ್ಕೊಂಡ್ರೆ ಸಾಕು. ನೋಡಿ, ಹಣ್ಣು ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಹಣ್ಣು. ಇದನ್ನು ಬೋಲಿಗೆ ಹಾಕೋಣ. ನೋಡಿ, ಬೋಲಿಗೆ ಹಾಕ್ಕೊಂತೀನಿ. ಬೆಲ್ಲ ನೋಡಿ ಒಂದು ಕಪ್ ಅಷ್ಟು ಇಟ್ಕೊಂಡು, ಒಂದು ಕಪ್ ಅಂದರೆ ಒಂದು 100 ಗ್ರಾಮಷ್ಟು ಬೆಲ್ಲ ಇಟ್ಕೊಂಡಿದ್ದೀನಿ. ನೋಡಿ, ಇದ್ರ ಒಳಗಡೆ ಇರೋ ಪಲ್ಪೆಲ್ಲ ತೆಕ್ಕೊಳ್ಳೋಣ. 150 ಗ್ರಾಮಷ್ಟು ಬೆಲ್ಲ ತಗೊಂಡಿದ್ದೀನಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಕೆಮ್ಮು, ಶೀತ, ಕಫ ಆ ರೀತಿಯೆಲ್ಲ ಇರುತ್ತಲ್ಲ, ಅದೆಲ್ಲ ಹೊಡೆದಾಕತ್ತೆ, ಕೆಮ್ಮೆಲ್ಲ ಹೊಡೆದಾಕತ್ತೆ. ಹೊಡೆಯುತ್ತೆ ಅಂದರೆ ಇದನ್ನು ಕುಡಿಬೇಕು. ಆಮೇಲೆ ಹೀಟ್ ಆಗಿರುತ್ತಲ್ಲ ಬಾಡಿಯಲ್ಲಿ, ಉಷ್ಣದ ಅಂಶ ಇರುತ್ತಲ್ಲ, ಅದೆಲ್ಲ ಕಡಿಮೆ ಮಾಡುತ್ತೆ, ತಂಪಾಗುತ್ತೆ ಇದು. ಇದು ಶೀತ ಪ್ರದೇಶದಲ್ಲಿ ಸಿಗಲ್ಲ, ಎಲ್ಲ ಉಷ್ಣ ಪ್ರದೇಶದಲ್ಲಿ ಸಿಗೋದು. ನೋಡಿ, ಬೆಲ್ಲ ಬೇಡ ಅನ್ನೋರು ಸಕ್ಕರೆ ಹಾಕಿ ಇದು ಹಾಗೆ ಹಣ್ಣು ಸಮೇತ ತಿನ್ಬೋದು. ನೋಡಿ, ಇವಾಗ ಎರಡನ್ನೂ ಮಿಕ್ಸ್ ಮಾಡಿ ಇಟ್ಕೊತೀನಿ. ನೋಡಿ, ಹಲ್ವಾ ಮಾಡಬೇಕು ಅಂತಂದರೆ ನೋಡಿ ಎರಡು ಮಿಕ್ಸ್ ಮಾಡಿ ನೋಡಿ ಹಿಂಗೇನು ಸಹ ತಿನ್ಬೋದು. ನೋಡಿ ನೋಡಿ ಹಿಂಗೆ ಸಹ ತಿನ್ಬೋದು. ಇಲ್ಲಾಂದರೆ ಮಿಕ್ಸಿ ಮಾಡಿ ಹಲ್ವಾ ರೀತಿ ತೊಟ್ಬಿಟ್ಟಾರ ತಿನ್ಬೋದು. ನೋಡಿ, ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಮಿಕ್ಸಿಲಿ ನುಣ್ಣಗೆ ರುಬ್ಕೊಬರೋಣ. ಮಿಕ್ಸಿಯಲ್ಲಿ ಬೇಡ ಅಂದವರು ಒಳಕಲ್ಲಲ್ಲೂ ರುಬ್ಕೊಬೋದು, ಇಲ್ಲ ಅಂದರೆ ಒಳಕಲ್ಲಿಲ್ಲ ಅನ್ನೋರು ಗ್ರೈಂಡ್ರಲ್ಲಾರು ರುಬ್ಬೋದು. ತೆಳ್ಳಗಾಯಿತು ಅನ್ನೋರು ಒಂದು ಪಿಂಚಷ್ಟು ಸುಣ್ಣ ಹಾಕೊಳ್ಳಿ, ಗಟ್ಟಿಯಾಗಿ ಹೋಗುತ್ತೆ ಅವಾಗ.
ನೋಡಿ, ಮಿಕ್ಸಿ ಒಳಗೆಲ್ಲ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಮಾಡ್ಕೊಬರೋಣ ಬನ್ನಿ. ನೋಡಿ, ಇನ್ನು ಬೀಜ ಎಲ್ಲ ಇದೆ, ಹಂಗೆ ಹಂಗೆ ಇನ್ನೊಂದು ಸತಿ ಮಿಕ್ಸಿ ಮಾಡೋಣ. ನೋಡಿ, ಸುಣ್ಣ ಅಂತ ಹೇಳಿದ್ನಲ್ಲ, ನೋಡಿ ನೋಡಿ ಇಷ್ಟು ಹಾಕ್ಕೊತ ಇದ್ದೀನಿ. ಸುಣ್ಣ ತಿಂದರೆ ಕ್ಯಾಲ್ಶಿಯಮ್ ಮಾತ್ರ ಎಲ್ಲ ತಗೊಳ್ತೀವಲ್ಲ, ಅದ್ರ ಬದಲು ಇದರಲ್ಲಿ ತುಂಬ ಕ್ಯಾಲ್ಶಿಯಮ್ ಇರುತ್ತೆ ಹಣ್ಣಲ್ಲಿ. ಕ್ಯಾಲ್ಶಿಯಮ್ಮು ಇಲ್ಲ ಅಂತ ಹೋಗಿ ಡಾಕ್ಟ್ರ ಹತ್ರ ಕ್ಯಾಲ್ಶಿಯಂ ಮಾತ್ರೆ ಎಲ್ಲ ಬರ್ಸ್ಕೊಬರ್ತೀವಲ್ಲ, ಅದ್ರ ಬದಲು ಈ ಥರ ಹಣ್ಣನ್ನು ಆದಷ್ಟು ತಿಂದರೆ ಕ್ಯಾಲ್ಶಿಯಮ್ಮು ಬರುತ್ತೆ. ಸುಣ್ಣ ಹಾಕಿದ್ರೆ ಹೊಟ್ಟೆಗೆ ದೇಹಕ್ಕೆಲ್ಲ ಒಳ್ಳೆಯದು. ನೋಡಿ, ಇನ್ನೊಂದು ಸ್ವಲ್ಪ ನುಣ್ಣಗಾಗಬೇಕು ಅನ್ನೆಲ್ಲ ಮಿಕ್ಸಿ ಮಾಡೋಣ. ನೋಡಿ, ಆಗಿದೆ. ಇವಾಗ ನುಣ್ಣಗೆ ಚೆನ್ನಾಗಿ ಬಂದಿದೆ. ಈಗ ನೋಡಿ, ಪ್ಲೇಟಿಗೆ ಚೂರು ತುಪ್ಪ ಹಾಕ್ಬಿಟ್ಟು ಸವರ್ಬಿಟ್ಟು, ತುಪ್ಪ ಸವರ್ಬಿಟ್ಟು ನೋಡಿ, ತುಪ್ಪ ಸವರ್ಬಿಟ್ಟು ಅದನ್ನು ಹಾಕಿ ತಟ್ಟೋಣ. ಹೊರಗಡೆ ಇಟ್ಟರೆ ಒಂದು 8 ಗಂಟೆ ಹೊರಗಡೆ ಇಡಬೇಕಾಗತ್ತೆ. ಫ್ರಿಡ್ಜಲ್ಲಿ ಇಟ್ಟರೆ ಒಂದು 2 ಗಂಟೆ ಫ್ರಿಡ್ಜಲ್ಲಿ ಇಟ್ಟರೆ ಸಾಕು, ಗಟ್ಟಿಯಾಗಿ ಹೋಗುತ್ತೆ ಕ್ಲೀನಾಗೆ. ರಾಮನವಮಿಯಲ್ಲಿ ಇದನ್ನು ಪಾನಕ ಆಗಿ ಮಾಡ್ತಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಪಾನಕನೂ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಕೈಗೆ ಮೆತ್ತುತ್ತಾ ಇದೆ ಅಂದರೆ ಒಂಚೂರು ತುಪ್ಪ ಹಾಕ್ಬಿಟ್ಟು ತೊಟ್ಟಿ, ನೀರು ಹಾಕಿ ಇದು ಮಾಡಬೇಡಿ. ಇಲ್ಲ ಅಂದರೆ ಸ್ಪೂನು ಆ ಥರದ್ರಲ್ಲಿ ಏನಾರ ಇದು ಮಾಡಿ. ತುಪ್ಪ ಹಾಕಿದ್ರೆ ಮೇಲೂ ತುಪ್ಪ ತುಪ್ಪ ಇರುತ್ತೆ, ಕೆಳಗೂ ತುಪ್ಪ ಇರುತ್ತೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಕೈಗೆ ಮೆತ್ತಲ್ಲ ತುಪ್ಪ ಹಾಕ್ಕೊಂಡ್ರೆ. ನೀರು ಟಚ್ ಮಾಡಬೇಡಿ, ಹಲ್ವಾಗೆ ನೀರು ಟಚ್ ಮಾಡಿದ್ರೆ ಅದು ಮೆತ್ತ ಮೆತ್ತಗಾಗ್ಬಿಡುತ್ತೆ. ಕೋಲ್ಡ್ ಬೇಕು ಅನ್ನೋರು ಫ್ರಿಡ್ಜಲ್ಲಿ ಇಟ್ಕೊಳ್ಳಿ, ಕೋಲ್ಡ್ ಬೇಡ ಅನ್ನೋರು ಹಾಗೆ ಹೊರಗಡೆ ಇಟ್ಕೊಂಡು 8 ಅವರ್ ಬೇಕೇ ಬೇಕು ಇದು ಗಟ್ಟಿ ಆಗೋಕ್ಕೆ.
ಆದಮೇಲೆ ಕಟ್ ಮಾಡಿ ತೋರಿಸ್ತೀನಿ ಹೆಂಗೆ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಚೂರು ಸುಣ್ಣ ಹಾಕಿದ್ರೆ ಗಟ್ಟಿ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಪಾನಕ ತೋರಿಸ್ತೀನಿ ನೋಡಿ. ಆಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಆಗಿದೆ ಬೆಲವತ್ತೆ ಹಣ್ಣಿನ ಹಲ್ವ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆದಷ್ಟು ಶೇರ್ ಮಾಡಿ. ಇದನ್ನು 4 ಅವರ್ಸ್ ಬಿಟ್ಟು ಕಟ್ ಮಾಡಿ ತೋರಿಸ್ತೀನಿ. 4 ಅವರ್ಸ್ ಆಗಬೇಕು. ನೋಡಿ, ಬೆಲವತ್ತೆ ಹಣ್ಣಿನ ಹಲ್ವ ಆಗಿದೆ. ಚಾಕುಗೆ ಒಂಚೂರು ತುಪ್ಪ ಹಚ್ಬಿಟ್ಟು ನೋಡಿ, ತುಪ್ಪ ಹಚ್ಚಿದ್ದೀನಿ ನಾನು ಚಾಕುಗೆ. ಚೂರು ತುಪ್ಪ ಹಚ್ಬಿಟ್ಟು ಕಟ್ ಮಾಡೋಣ. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಇದೇ ಶೇಪು ಅದೇ ಶೇಪು ಅಂತ ಏನಿಲ್ಲ. ನೋಡಿ, ಕಟ್ ಮಾಡಿದ್ದೀನಿ. ಸೈಡಿಂದ ತೆಗಿತೀನಿ ನೋಡಿ, ಡೈಮಂಡ್ ಶೇಪಲ್ಲಿ ಬರುತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.